ಚಿಕ್ಕಮಗಳೂರಿನ ಅಂಬರ್ ವ್ಯಾಲಿ ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿ ಅಂಬರ್ ಮ್ಯಾರಥಾನ್ ಎರಡು ಸಾವಿರದ ಇಪ್ಪತ್ತೈದನ್ನ ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಮೀನಾ ನಾಗರಾಜ್ ಅವರು ಬಾವುಟವನ್ನ ತೋರಿಸೋದ್ರ ಮೂಲಕ ಅಂಬರ್ ಮ್ಯಾರಥಾನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಚಾಲನೆ ನೀಡಿದರು. ಏಳು ಮೂವತ್ತರ ಹೊತ್ತಿಗೆ ಪೋಷಕರು, ವಿದ್ಯಾರ್ಥಿಗಳು ಅಂಬರ್ ವ್ಯಾಲಿ ವಸತಿ ಶಾಲೆಯ ಆಟದ ಮೈದಾನದಲ್ಲಿ ಸೇರಿದ್ರು. ಏಳು ನಲವತ್ತೈದರಿಂದ ಎಂಟು ಮೂವತ್ತರವರೆಗೆ ಬಹುಮಾನಗಳನ್ನ ವಿತರಿಸಿದ್ರು. ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು, ಶಿಕ್ಷಕರು ಈ ವೇಳೆ ಹಾಜರಿದ್ದರು. ಫಸ್ಟ್ ಪಿಯುಸಿ ವಿದ್ಯಾರ್ಥಿ ಧೀರಜ್ ಮಂಜುನಾಥ್ ಅಲ್ಲಿ ನೆರೆದಿದ್ದ ಪೋಷಕರಿಗೆ, ಭಾಗವಹಿಸಿದ ವಿದ್ಯಾರ್ಥಿ ವೃಂದಕ್ಕೆ, ಸಹಕಾರ ನೀಡಿದ ಶಿಕ್ಷಕರಿಗೆ, ಸೇವಾ ನಿರತರಾಗಿರುವ ಶಾಲೆಯ ಶಿಕ್ಷಕೇತರ ತಂಡಕ್ಕೆ, ಕಚೇರಿ ಸಿಬ್ಬಂದಿಗೆ, ಪೊಲೀಸರಿಗೆ, ಪತ್ರಿಕೋದ್ಯಮಿಗಳಿಗೆ, ವಾಹಿನಿ ನಿರ್ವಾಹಕರಿಗೆ ಧನ್ಯವಾದಗಳನ್ನ ಸಮರ್ಪಿಸಿದ್ರು. ಹತ್ತನೇ ತರಗತಿ ಅದಿತಿ ನಾಗರಾಜ್ ಕಾರ್ಯಕ್ರಮ ನಿರೂಪಿಸಿದ್ರು. ಶಿಕ್ಷಕಿ ಪೂರ್ವಿತಾ ಶ್ರೀಹರ್ಷ ಅವರು ವಿಜೇತರ ಹೆಸರನ್ನ ಪ್ರಕಟಿಸಿದ್ರು.
Good morning, everyone. I am Archana Sudhir and I am the Vice Principal at AmberValley Residential School. ಇಂದು ನಮ್ಮ ಸಂಸ್ಥಾಪಕರಾದ ವಿ ಜಿ ಸಿದ್ಧಾರ್ಥ ಹೆಗ್ಡೆ ಅವರ ಸ್ಮರಣಾರ್ಥ ಆಂಬರ್ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿತ್ತು. ಇಂದಿನ ವಿಶೇಷತೆ ಏನೆಂದರೆ, ನಮ್ಮ ಪೋಷಕರು ಮಕ್ಕಳ ಜೊತೆ ಭಾಗವಹಿಸಿ, ಇದು ಮೂರನೇ ವರ್ಷವಾಗಿದ್ದು, ಮತ್ತೊಂದು ವಿಶೇಷತೆ ಏನೆಂದರೆ ಇಡೀ ಕಾರ್ಯಕ್ರಮವನ್ನು ಪೋಷಕರ ಕಮಿಟಿಯೇ ನಿರ್ವಹಿಸಿದರು. ಈ ಆಂಬರ್ ಮ್ಯಾರಥಾನ್ ಕೇವಲ ಒಂದು ಓಟವಲ್ಲದೆ ಆರೋಗ್ಯ, ಒಗ್ಗಟ್ಟು ಮತ್ತು ನಮ್ಮ ಸಂಸ್ಥಾಪಕರ ನನಸಿನ ಸಂಭ್ರಮವಾಗಿದೆ.
ಹಾಯ್, ಹಲೋ. ಈ ದಿನ ಆಂಬರ್ ವ್ಯಾಲಿ ಸ್ಕೂಲು ಒಂದು ಮ್ಯಾರಥಾನ್ ಆರ್ಗನೈಸ್ ಮಾಡಿದ್ದಾರೆ. ಸಿದ್ಧಾರ್ಥಣ್ಣ ಅಂತ ಅವ್ರದ್ದು ಸ್ಕೂಲ್, ಆಂಬರ್ ವ್ಯಾಲಿ ಸ್ಕೂಲಿಂದು ಒಂದು ಆ, ಅವ್ರದ್ದು ಜನ್ಮದಿನದ್ದು ಒಂದು ಆ, ಪ್ರೋತ್ಸಾಹಕ್ಕೆ ಆಂಬರ್ ವ್ಯಾಲಿ ಸ್ಕೂಲಿಂದ ಕಂಡಕ್ಟ್ ಮಾಡಿದ್ದಾರೆ. ಏಯ್ಟ್ ಕಿಲೋಮೀಟರ್ಸು, ಫೋರ್ ಕಿಲೋಮೀಟರ್ಸು ಮತ್ತು ಸಣ್ಣ ಮಕ್ಳಿಗೆ ಒನ್ ಕಿಲೋಮೀಟರ್ ಅಂತ ಸ್ಕೂಲ್ ಒಳಗೆ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಮಗಳು ಅದರಲ್ಲಿ ಭಾಗವಹಿಸಿದ್ದಾರೆ. ಒಬ್ಬಳು ಟೆಂತ್ ಸ್ಟ್ಯಾಂಡರ್ಡು, ಒಬ್ಬಳು ಫಿಫ್ತ್ ಫಿಫ್ತ್ ಗ್ರೇಡಲ್ಲಿದ್ದಾಳೆ.
Very lovely bright day at Chikmagalur today, and uh, It's a pleasure to be here at Amber uh, Marathon twenty twenty-five, organized by Amber Valley Residential School. Festive and fun spirit uh, of running between uh, parents and the students of Amber Valley. It's a very good time to be here. It's fun and uh, very well organized event that is uh, being enjoyed by both students as well as the parents. Kudos, Amber Valley.
Thank you Amber Valley ಸ್ಕೂಲಿಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಒಳ್ಳೆ ಒಂದು ಮ್ಯಾರಥಾನು. ನಾನು ಮುಂಚೆನೂ ಮ್ಯಾರಥಾನಲ್ಲಿ ಓಡಿದ್ದೀನಿ. So this is my six time ಓಡ್ತಾ ಇರೋದು. ಚೆನ್ನಾಗಿತ್ತು. ಎಂಟು ಕಿಲೋಮೀಟರ್ ಓಡಿದ್ದೆ. Thank you.
Well organised, ಭಾರಿ ಚೆನ್ನಾಗಿತ್ತು. ಏಯ್ಟ್ ಕಿಲೋಮೀಟರ್ಸ್ ಅಂತ ಸಿಕ್ಸ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಯಿತು. Everything was nice.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.